ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು, ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಮಾರನೇ ದಿವಸ ಸಿರಿ ಎಂದಿನಂತೆ ಆಫೀಸಿಗೆ ಬಂದಿದ್ಲು. ಹಾಗೆ ಅವಳು ಹೇಳಿದ್ದ ಹಾಗೆ ಕಾಸ್ಟ್ಯೂಮ್ ಸ್ಕೆಚ್ ಪೂರ ರೆಡಿಯಾಗಿತ್ತು. ಅದನ್ನ ಚೆಕ್ ಮಾಡ್ತಿದ್ಲು. ಆಗ ಓಡೋಡಿ ಬರುವ ಸಿಯಾ, ಸಿರಿ ನೈರಾ ಬಂದ್ರು, ಕಾಸ್ಟ್ಯೂಮ್ ಸ್ಕೆಚ್ ನೋಡಿ ಬಾಡಿ ಮೆಷರ್ ಕೊಟ್ಟು ಹೋಗೋಕೆ ಎಂದಳು. ಹ್ಮ್ ಅದನ್ನ ಕೇಳಿದ್ದೆ. ಹೌದಾ, ಓಕೆ ನಾನು ನೋಡ್ಕೊಳ್ತೇನೆ, thanks yeah ma'am ಎಂದು ನೈರಾನ ನೋಡೋಕೆ ಹೋಗೋದಕ್ಕೂ ನೈರಾ ಹಾಯ್ ಸಿರಿ ಎಂದು ನಗುತ್ತಾ ಬರೋದಕ್ಕೂ ಒಂದೇ ಸಮಯ ಆಗಿತ್ತು. ಹಲೋ ಮ್ಯಾಮ್, ನೀವು ಮೆಷರ್ ಕೊಡೋದಕ್ಕೆ ಬರಲ್ವೇನೋ, ನಮ್ಮ ಟೀಮ್ ಅವರನ್ನೇ ಕಳುಹಿಸೋಣ ಅಂದ್ಕೊಂಡಿದ್ದೆ, ಅಷ್ಟು ಬ್ಯುಸಿ ಶೆಡ್ಯೂಲ್ ಮಧ್ಯೆ ಬಂದಿದ್ದಕ್ಕೆ ತುಂಬ thanks ಎಂದಾಗ, ಸಿರಿ ಈ ಪ್ರಾಜೆಕ್ಟ್ ನಾನು ತುಂಬ ಪ್ರೀತಿಯಿಂದ ಮಾಡ್ತಾ ಇದ್ದೀನಿ, you know Y ಎಂದು ಕೇಳಿದ್ಲು ನೈರಾ. ಯಾಕೆ ಮ್ಯಾಮ್ ಎಂದು ಸಿರಿ ಕೇಳಿದಾಗ, ವಿರಾಜ್ ಸಿಂಹಾದ್ರಿ ಜೊತೆಗೆ ಒಂದು ಪ್ರಾಜೆಕ್ಟ್ ಮಾಡಬೇಕು ಅನ್ನೋ ಹುಚ್ಚು ತುಂಬ ದಿನದಿಂದ ಇತ್ತು. ಅವರು ಮಾಡೆಲ್ಸ್ ಅಂದಾಗ ಕೇವಲ ಮೈ ತೋರೋ ಬಟ್ಟೆ ಹಾಕ್ಸಲ್ಲ, ಆ ಕಾಸ್ಟ್ಯೂಮ್ನಲ್ಲಿ ಸ್ಪೆಷಾಲಿಟಿ ಇರುತ್ತೆ ಎಂದಳು. ಆಗ ಸಿರಿಗೆ ಜೀವ ಎಲ್ ಶೋ ನೆನಪಾಯಿತು. ವಿರಾಜ್ ಸಿರಿಗೆ ರೆಡಿ ಮಾಡಿಸಿದ ಕಾಸ್ಟ್ಯೂಮ್ ಕೂಡ ನೆನೆದವಳು, ಹೌದು ಮ್ಯಾಮ್, ವಿರಾಜ್ ಸರ್ ಟೇಸ್ಟ್ ತುಂಬ ಚೆನ್ನಾಗಿದೆ ಎನ್ನುವಾಗ, ನೈರಾ ನೀನು ಮೆಷರ್ಮೆಂಟ್ ಕೊಟ್ಯಾ ಎಂದು ಕೇಳ್ತಾ ಬಂದಿದ್ದ ವಿರಾಜ್. ಈಗ ಕೊಡ್ತೀನಿ ಎಂದಳು. ಓಕೆ ಸಿಯಾ, ಇವರ ಮೆಷರ್ಮೆಂಟ್ ತಗೊಳ್ಳಿ ಎಂದವನು ಅವ್ರ ಟೀಮ್ ಅವ್ರಿಗೆ ಹೇಳಿದ್ದ. ಎಲ್ಲರೂ ಗಂಡಸರೇ ಆಗಿದ್ರು. ಅದನ್ನು ನೋಡ್ತಿದ್ದ ಸಿರಿಗೆ ತನ್ನ ಮೈ ಅಳತೆ ತಗೊಳ್ಳೋದಕ್ಕೆ ವಿರಾಜ್ ತಾನೇ ಮುಂದಾಗಿದ್ದು ನೆನಪಾಯಿತು. ಯಾರೊಬ್ಬರೂ ಅವಳನ್ನು ಮುಟ್ಟದ ಹಾಗೆ ಅವಳ ಮೈ ಅಳತೆ ಮಾಡಿದ್ದವನ ನೆನೆದವಳಿಗೆ ಆತ ಅವಳನ್ನು ಎಷ್ಟು ಕೇರ್ ಮಾಡ್ತಾನೆ ಅನ್ನೋದು ನೆನೆದು ಖುಷಿಯಾಗಿತ್ತು. Naira, are you fine? If not ನಾನು ಲೇಡೀಸ್ನ ಅರೇಂಜ್ ಮಾಡ್ತೀನಿ ಮೆಷರ್ಮೆಂಟ್ಗೆ ಎಂದ. It's okay Viraj, ನಂಗೆ ಅಭ್ಯಾಸ ಇದೆ ಎಂದು ಹೋದ್ಲು ನೈರಾ. ಸಿರಿ ತನ್ನ ಗತಕಾಲ ನೆನೆದು ನಗುವಾಗ, ಮಂಡೋದ್ರಿ ನೀನು ಕಾಸ್ಟ್ಯೂಮ್ ಸ್ಕೆಚ್ ತೋರಿಸಿದ್ಯಾ ಅವಳಿಗೆ ಎಂದು ಕೇಳಲು ಅವಳ ಕಡೆ ನೋಡ್ದ. ಅರೆ ಸಿರಿ ಮೈ ಮರೆತಂತೆ ಅವನು ಅವಳ ಜೊತೆಗೆ ಕೋಪದಲ್ಲಿ ಕಾಡಿಸ್ತಾ ಮೈ ಅಳತೆ ಮಾಡಿದ್ದು ನೆನೆದು ಕೊಂಚ ನಗ್ತಿದ್ಲು. ಅದನ್ನು ನೋಡ್ದವನು, ಏನೇ ಆಯಿತು ಬೆಳಿಗ್ಗೆ ಬೆಳಿಗ್ಗೆ ನಿನಗೆ ಬರ್ತಾ ಲಾಫಿಂಗ್ ಗ್ಯಾಸ್ ಏನಾದರೂ ಸೇವಿಸ್ ಬಂದ್ರ ಮಂಡೋದ್ರಿ ಅವರೇ ಎಂದ. ಇಲ್ಲ ಸರ್ ಎಂದ್ಲು. ಆದರೂ ನಕ್ಕಳು. ಇಲ್ಲ ಅನ್ನೋದ್ರಲ್ಲೇ ಏನೋ ಇದೆ ಅನ್ನಿಸ್ತಿದ್ಯಲ್ಲ ನನಗೆ ಎಂದ. ಇವತ್ತು ನನಗೆ ಏನೋ ನೆನಪಾಯ್ತು ಎಂದಳು. ಏನಪ್ಪ ಅದು ಈ ರೇಂಜಿಗೆ ನಗ್ಸೋ ವಿಚಾರ ಎಂದ ಕೊಂಚ ಅವಳ ಮುಖದ ಬಳಿ ಬಾಗಿ ಹೇಳಿದ ಕಾರಣ ಅವಳು ತಬ್ಬಿಬ್ಬಾದ್ಲು. ದೂರ ಹೋಗಿ ಸರ್, ಏನಿಲ್ಲ ಬಿಡಿ ಎಂದ್ಲು. ಏನೇ ನಾನು ನಿನ್ನ ಬಾಡಿ ಮೆಷರ್ಮೆಂಟ್ ತಗೊಂಡಿದ್ದು ನೆನಪಾಯ್ತಾ ಹೇಗೆ ಎಂದ ಕೈ ಕಟ್ಕೊಂಡು ಹುಬ್ಬು ಹಾರಿಸ್ದ. ನೆನ್ಪಿದ್ಯಾ ಸರ್ ಎಂದಳು. ಇಲ್ಲದೆ ಇರುತ್ತೇನೆ ಮಿಡಲ್ ಕ್ಲಾಸ್ ಲೈಫ್ನಲ್ಲಿ ಫಸ್ಟ್ ಟೈಮ್ ಟೈಗರ್ ಬದಲು ಟೈಲರ್ ಆಗಿದ್ದು ನಾನು, ನೆನಪಿರಲ್ವಾ ಎಂದ. ಇನ್ನಷ್ಟು ನಸು ನಕ್ಕಳು. ಅವರಿಬ್ರು ಗುಸುಗುಸು ಅಂತ ಮಾತಾಡ್ತಾ ಪಿಸುಗುಟ್ಟುವ ಶೈಲಿ ನೋಡ್ತಾ, ಮಿಸ್ಟರ್ ವಿರಾಜ್ ಸಿಂಹಾದ್ರಿ, ಈ ನಗು ಇನ್ನು ಹತ್ತು ಅಥವಾ ಹದಿನೈದು ನಿಮಿಷ ಇದ್ರೆ ಹೆಚ್ಚು. ನಗು ನಗು, ಆ ನಗು ಕಸಿಯೋಕೆ ನಿನ್ನ ಸ್ಪಾನ್ಸರ್ಸ್ನ ಕೊಂಡ್ಕೊಂಡಿದ್ದೀನಿ. ಈಗ ಸ್ಪಾನ್ಸರ್ಸ್ ಇಲ್ಲದೆ ಹೇಗೆ ಶೋನಲ್ಲಿ ಮುಂದುವರಿತ್ಯಾ ನಾನು ನೋಡ್ತೀನಿ ಎಂದುಕೊಂಡು ನಕ್ಕಳು. ಇನ್ನೊಂದು ಸಲ ಸೀನ್ ರೀಕ್ರಿಯೇಟ್ ಮಾಡೋಣವಾ ಮಂಡೋದ್ರಿ ಎಂದು ಕೇಳ್ತಾ ಸಮೀಪಿಸಿದ. ಅವಳಂತೂ ಅತ್ತಿತ್ತ ನೋಡ್ತಾ ದೂರ ದೂರ ಇರಿ ಎಂದು ಹಿಂದಿಂದೆ ತಳ್ತಿದ್ಲು. ಒಳ್ಳೆ ಮೂಡ್ನಲ್ಲಿದ್ದೀನಿ, ಯೋಚನೆ ಮಾಡಿ ಹಾಫ್ ಶರ್ಟ್ ಎಂದು ಬಳಿ ಬಾಗಿ ಕಣ್ಣು ಹೊಡೆಯುತ್ತಾ ಕೇಳಿದ್ದ. ನಾನು ದೂರ ಆದ್ಮೇಲೆ ನನ್ನ ಬಾಡಿ ಅಳತೆ ಮರೆತ್ಬಿಟ್ರ ಈ ಲಂಕಾಧಿಪತಿ ಎಂದು ಕೇಳಿ ನಕ್ಕಳು. ಮರ್ತಿಲ್ಲ ಕಣೆ, ಯಾಕೋ ನೀನೇ ಸ್ವಲ್ಪ ಕುಂಬಳಕಾಯಿ ಹಾಗೆ ಊದಿದ್ಯಾ ಅನ್ಸುತ್ತೆ, ಅದಕ್ಕೆ ಹೊಸದಾಗಿ ಮೆಷರ್ಮೆಂಟ್ ತಗೊಳ್ಬೇಕು ಎಂದು ಗುಳಿಕೆನ್ನೆ ತೋರಿದಾಗ, ಸಾಕು ಸರ್, ನಾನೇನು ಅಷ್ಟು ದಪ್ಪ ಆಗಿಲ್ಲ ಎಂದಳು ಮೂತಿ ಊದಿಸಿ. ಅವಳ ತುಟಿಯನ್ನು ಎರಡೇ ಬೆರಳಲ್ಲಿ ಹಿಡಿದವನು, ಜಾಸ್ತಿ ಮೂತಿ ತಿರುಗಿಸ್ಬೇಡ್ವೆ, ತಲೆ ಕೆಟ್ರೆ ನಿಂತಲ್ಲೇ ಲಿಪ್ ಶೇಕ್ ಹೇಗಿದೆ ಅಂತ ಟೇಸ್ಟ್ ನೋಡ್ಬಿಡ್ತೀನಿ ಎಂದು ಪಿಸುಗುಟ್ಟಿದ. ಅವಳ ಜೊತೆಗೆ ಅಷ್ಟು ಸಲೀಸಾಗಿದ್ದಿದ್ದು ನೋಡಿದ ಸಿರಿ ಹೃದಯ, ಹೇಳು ಸಿರಿ, ಈಗ ಒಳ್ಳೆ ಮೂಡ್ನಲ್ಲಿದ್ದಾರೆ, ಹೇಳು ಚೋಟು ಬಗ್ಗೆ ಹೇಳು ಎಂದು ಕೂಗಿ ಹೇಳ್ತು. ವಿರಾಜ್ ಕೂಡ ಕೊಂಚ ಮೈ ಮರೆತ ಹಾಗೆ ಅವಳ ಮುಂಗುಳಲ್ಲಿ ಕೈಯಾಡಿಸ್ತಾ ಅವಳ ಕೆನ್ನೆಗೆ ತುಟಿ ಸೋಕಿಸುತ್ತಾ ಮೈ ಮರೆತಿದ್ದ. ಹೇಳೆ ಸಿರಿ, ಕೊಂಚ ಧೈರ್ಯ ಮಾಡು, ಹೇಳೋದು ಹೇಳ್ಬಿಡು, ಆಮೇಲೆ ಏನಾಗತ್ತೆ ನೋಡೋಣ ಎಂದು ಅವಳ ಮನಸ್ಸು ರೊಚ್ಚಿಗೆದ್ದು ಬೀಗ್ತಿತ್ತು. ವಿರಾಜ್ ಸರ್, ನನ್ಗೆ ಎಂದು ಸಿರಿ ಚೋಟು ಬಗ್ಗೆ ಹೇಳೋಕೆ ಧೈರ್ಯ ಮಾಡಬೇಕು. ಏನಾದರೂ ಕೊಡ್ತೀಯಾ ಬಂಗಾರಿ ಎಂದು ತುಸು ಕಾಡುವಂತೆ ಪಿಸುಗುಟ್ಟಿದ. ಅವನ ಬಿಸಿ ಉಸಿರಿನ ಮುಂದೆ ತುಸು ಸೋತಳು ಸಿರಿ. ಆದರೂ ಧೈರ್ಯ ಮಾಡ್ತಾ, ಛೇ ಛೇ ಹಾಗಲ್ಲ, ಅದು ಅದೇನಂದ್ರೆ ಅದು ವಿರಾಜ್ ಸರ್ ಎಂದು ಆಕೆ ಬಾಯಿ ತೆರೆದು ಚೋಟು ಬಗ್ಗೆ ಹೇಳೋ ಮುನ್ನವೇ ಬಾಸ್ ಬಾಸ್ ಎಂದು ಓಡೋಡಿ ಬಂದಿದ್ದ ದಿಗಂತ್. ಸಿರಿಯಿಂದ ದೂರ ಸರಿದವನು, ಏನಾಯ್ತು ದಿಗಂತ್ ಎಂದು ಕೇಳಲು, ಬಾಸ್ ಜಿ ಎಸ್ ಎಂ ಶೋಗೆ ರೆಡಿ ಇದ್ದ ಟೀಮ್ನಲ್ಲಿ ಮೂವರು ಬೇರೆ ಕಂಪ್ನಿಗೆ ಜಾಯ್ನ್ ಆಗಿದ್ದಾರೆ, ಫೈನ್ ಅಮೌಂಟ್ ಕೂಡ ಕೊಡೋಕೆ ರೆಡಿ ಇದ್ದಾರೆ, ಅವ್ರು ನಮ್ಮ ಸ್ಟ್ರಾಟಜಿ ಪ್ಲ್ಯಾನಿಂಗ್ ಎಲ್ಲವನ್ನ ತಿಳಿದಿದ್ದಾರೆ, ಈಗ ಅವ್ರು ಬೇರೆ ಕಂಪ್ನಿಗೆ ಹೋಗಿದ್ದಾರೆ, ಸೊ ಅವರು ಎಲ್ಲ ಡೀಟೇಲ್ಸ್ ಆ ಕಂಪ್ನಿಗೆ ಕೊಟ್ಟರೆ ನಾವು ಫ್ಲಾಪ್ ಆಗ್ತೀವಿ ಅಂತ ಸ್ಪಾನ್ಸರ್ಸ್ ಕೂಡ ಅವ್ರು ಡೀಲ್ ವಾಪಸ್ ತೊಗೊಂಡು ಡೀಲ್ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. ಈಗ ಜಿ ಎಸ್ ಎಂ ಶೋಗೆ ಬೇರೆ ಕಂಪ್ನಿ ಜೊತೆಗೆ ಡೀಲ್ ಮಾಡ್ಕೊಂಡಿದ್ದಾರೆ, ಇರೋ ಬಜೆಟ್ಗೂ ಡಬಲ್ ಬಜೆಟ್ ಹಾಕಿದಾರಂತೆ ಎಂದ. ವಾಟ್ ಎಂದು ವಿರಾಜ್ ಕೇಳುವಾಗ, ಏನೋ ಗೊತ್ತಿಲ್ಲ ಬಾಸ್, ಆದರೆ ರೂಲ್ಸ್ ಪ್ರಕಾರ ಅವ್ರು ಡೀಲ್ ಕ್ಯಾನ್ಸಲ್ ಮಾಡೋಕ್ಕೆ ಹತ್ತು ದಿನ ಟೈಮ್ ಇತ್ತು, ಅದೇ ಯೂಸ್ ಮಾಡಿದ್ದಾರೆ, ಮೋಸ ಮಾಡಿಬಿಟ್ರು ಬಾಸ್ ಎಂದ. ಅದನ್ನು ಕೇಳಿದ ವಿರಾಜ್ಗೆ ಕೆಟ್ಟ ಕೋಪ ಬಂತು. ಡ್ಯಾಮಿಟ್, ನಂಬಿಕೆ ದ್ರೋಹಿಗಳು, ನಾನೇನು ಬೇಕಾದರೂ ಸಹಿಸ್ತೀನಿ, ಮೋಸ ಮಾಡೋರನ್ನ ಮಾತ್ರ ಸಹಿಸಲ್ಲ ಎಂದು ವಿರಾಜ್ ಮುಷ್ಟಿ ಬಿಗಿ ಮಾಡಿ ಹೇಳ್ತಿದ್ರೆ ಸಿರಿಗೆ ಧರ್ಮ ಸಂಕಟ ಶುರುವಾಗಿತ್ತು. ಅವಳು ಹೇಗೋ ಧೈರ್ಯ ಮಾಡಿ ಚೋಟು ಬಗ್ಗೆ ಹೇಳಬೇಕು ಅಂತಿದ್ಲು, ಈಗ ಧೈರ್ಯ ನೆಲ ಕಚ್ಚಿತ್ತು. ಸುಮ್ಮನೆ ಬಿಡಲ್ಲ ಅವರನ್ನ ಮಾತ್ರ, ಸುಮ್ಮನೆ ಬಿಡಲ್ಲ, ನಮ್ಮ ಸ್ಟ್ರಾಟಜಿ ತಿಳಿದು ನಮಗೆ ಮೋಸ ಮಾಡ್ತಾರ, ನನ್ನ ಜೊತೆಗೆ ಇದ್ದು ನನ್ನ ಬಳಿಯೇ ಡ್ರಾಮಾ ಮಾಡ್ತಾರ, ನನಗೆ ಮೋಸ ಮಾಡ್ತಾರ, ಈ ವಿರಾಜ್ ಸಿಂಹಾದ್ರಿಗೆ ಮೋಸ ಮಾಡ್ತಾರ ಎಂದು ದವಡೆ ಬಿಗಿ ಮಾಡ್ತಿದ್ರೆ ಸಿರಿಗೆ ಕೈಕಾಲು ನಡುಕ ಶುರುವಾಗ್ತಿತ್ತು. ಮುಂದೊಂದು ದಿನ ಚೋಟು ವಿಚಾರ ಗೊತ್ತಾದರೆ ಆತ ಏನು ಮಾಡ್ತಾನೋ ಎನ್ನುವ ಹೆದರಿಕೆ ಹೆಚ್ಚಾಗುತ್ತಲೇ ಇತ್ತು. ಏನೇ ಆಗಲಿ ಈ ಜಿ ಎಸ್ ಎಂ ಶೋನ ನಾನು ಖುದ್ದಾಗಿ ಹ್ಯಾಂಡಲ್ ಮಾಡ್ತೀನಿ, ಈ ವಿರಾಜ್ ಸಿಂಹಾದ್ರಿ ಯಾವುದೇ ಕಾರಣಕ್ಕೂ ಸೋಲಪ್ಪಲ್ಲ ಎಂದವನು ಸಿರಿ ಕಡೆ ನೋಡಿ ಸಿರಿ ಎಂದನಷ್ಟೇ. ಬೆಚ್ಚು ಬಿದ್ದಳು. ನೀನ್ಯಾಕೆ ಟೆನ್ಷನ್ ಆಗಿದ್ಯಾ ನೋಡು, ಈ ಸ್ಕೆಚ್ ನಮ್ಮ ಹಳೆ ಪ್ಲ್ಯಾನ್ ಎಲ್ಲ ಮರ್ತ್ಬಿಡು, ನಾವು ಈ ಸಲ ಯಾರೂ ಊಹೆ ಮಾಡೋಕ್ಕಾಗದ ಹಾಗೆ ಬೆಸ್ಟ್ ಕಾಸ್ಟ್ಯೂಮ್ ಕೊಡಬೇಕು. ನೈರಾ ಸ್ಟೇಜ್ ಮೇಲೆ ಬಂದಾಗ ಎಲ್ಲರೂ ಅವಳನ್ನೇ ನೋಡ್ತಾ ಕಳ್ದು ಹೋಗಬೇಕು. ಯಾವ ಟೈಪ್ ಕಾಸ್ಟ್ಯೂಮ್ ಡಿಸೈನ್ ಮಾಡ್ತೀವಿ ಅನ್ನೋದು ನನಗೆ ನಿನಗೆ ಮಾಧುರಿ ನೈರಾಗೆ ಗೊತ್ತಾಗೋ ಹಾಗೆ ರೆಡಿ ಮಾಡಿಸ್ಬೇಕು. ನಿಯತ್ತಿಲ್ಲದ ನಾಯಿಗಳಿಗೆ ಜಾಗ ಇಲ್ಲ ವಿರಾಜ್ ಬಳಿ. ಮೋಸ ಮಾಡುವ ಮೋಸಗಾರರಿಗೆ ವಿರಾಜ್ ಸಿಂಹಾದ್ರಿ ಯಾವತ್ತೂ ಕ್ಷಮಿಸಲ್ಲ. ನನ್ನ ಕಡೆಯಿಂದ ಹೋಗಿ ಅದೇನು ಕಿಸಿತಾರೆ ನಾನು ನೋಡ್ತೀನಿ. ಶೋ ಗೆದ್ಮೇಲೆ ಅವರಿಗೆ ತಕ್ಕ ಪಾಠ ಕಲಿಸ್ತೀನಿ. ಮತ್ತೆ ನಿದ್ರೆ ಕಣ್ಣಲ್ಲಿ ವಿರಾಜ್ ಸಿಂಹಾದ್ರಿಗೆ ಸುಳ್ಳು ಯಾಕೆ ಹೇಳ್ದೆ ಅಂತ ಒದ್ದಾಡಬೇಕು, ಹಾಗೆ ಮಾಡ್ತೀನಿ ಎಂದು ಕೋಪದಿ ಆತ ನುಡಿಯುವಾಗ ಸಿರಿಗೆ ಬೆವರಿಳಿಯಿತು. ನಡುಗಿ ಬಿಟ್ಟಳು ಅವನ ರೋಷಕೋಪ ಕಂಡು. ನಾನು ಹೇಳೋ ವಿಚಾರವನ್ನು ನೀನು ಇನ್ನೂ ಯಾರಿಗೂ ಹೇಳೋ ಹಾಗಿಲ್ಲ. ಏನು ಕಾಸ್ಟ್ಯೂಮ್ ಡಿಸೈನ್ ಮಾಡ್ತೀಯ ಅನ್ನೋದು ಯಾರಿಗೂ ಗೊತ್ತಾಗಬಾರ್ದು. You got it ಎಂದ. ಹ್ಞೂ ಎಂದು ತಲೆ ಆಡಿಸಿದ್ಲು. ನನಗೆ ಮೋಸ ಮಾಡಿದಾರಲ್ಲ, ನಾನು ಎಂಥ ಶಾಕ್ ಕೊಡ್ತೀನಿ ಅಂತ ತೋರಿಸ್ತೀನಿ, ಅರ್ಥ ಮಾಡಿಸ್ತೀನಿ ಎಂದವನೇ ದಿಗಂತ್, ಈಗಲೇ ಎಲ್ಲ ಮಾಡೆಲ್ ಇಂಡಸ್ಟ್ರೀಸ್ಗಳಿಗೆ ಸ್ಪಾನ್ಸರ್ ಬೇಕು ಅಂತ ರಿಕ್ವೆಸ್ಟ್ ಕಳಿಸು. ಹಾಗೆ ಒಂದ್ಸತಿ ಒಪ್ಪಿಗೆ ಕೊಟ್ಟರೆ ಬಾಂಡಿಂಗ್ ಮಾಡ್ಕೊಳ್ತೀವಿ ಅಂತ ಕನ್ಫರ್ಮ್ ಮಾಡು. ಸ್ಟೆಪ್ ಬ್ಯಾಕ್ ಮಾಡೋಕೆ ಯಾವ ಟ್ರಯಲ್ ಪೀರಿಯಡ್ ಕೊಡಲ್ಲ ಅಂತ ಎಚ್ಚರಿಕೆ ಕೊಡು. ಆಗಲೂ ಯಾರಾದರೂ ಮುಂದೆ ಬಂದರೆ ನೇರವಾಗಿ ನನ್ನ ಭೇಟಿ ಮಾಡೋಕೆ ಹೇಳು ಎಂದವನೇ, last time G Y L event manager Bhujanga ನನಗೆ ಇದೇ ರೀತಿ ಸ್ಟೇಜ್ ಮೇಲೆ ಹೋಗುವಾಗ ಅವಮಾನ ಮಾಡಿದ್ದ. ಅವನಿಗೆ ತಿರುಮಂತ್ರ ಕೊಟ್ಟಿದ್ದೆ. ಈಗ ಇವರು ಇಷ್ಟು ಶಾರ್ಟ್ ಟೈಮ್ನಲ್ಲಿ ಕೈ ಕೊಟ್ಟರು, ಸುಮ್ಮನೆ ಬಿಡಲ್ಲ, ಸ್ಟೇಜ್ ಮೇಲೆ ಉತ್ತರ ಕೊಡ್ತೀನಿ ಎಂದು ವಿರಾಜ್ ಹೇಳುವಾಗ ಬರುವ ಮಾಧುರಿ, ವಿರಾಜ್ ನಮಗೆ ಟೈಮ್ ಕಮ್ಮಿ ಇದೆ, ಈಗೇನು ಮಾಡೋದು, ಇಲ್ಲ ವಾಕೌಟ್ ಮಾಡಬೇಕಾಗತ್ತೆ ಎಂದು ಹೆದರಿಸಿ ಮನಸ್ಸಲ್ಲೇ, ಈ ಶೋನಲ್ಲಿ ನೀನು ಭಾಗವಹಿಸೋಕೆ ನಾನು ಬಿಡಲ್ಲ ಕಣೋ, ನಿಂಗೆ ಚೀಮಾರಿ ಆಗಬೇಕು ಅಂತಾನೆ ನಾನೇ ಆ ಸ್ಪಾನ್ಸರ್ಸ್ನ ವಾಕೌಟ್ ಮಾಡಿಸ್ದೆ ಎಂದು ಮನಸ್ಸಲ್ಲೇ ಹೇಳ್ಕೊಂಡ್ಲು. ವಾಕೌಟ್? ನಾನು ವಿರಾಜ್ ಸಿಂಹಾದ್ರಿ, ವಾಕೌಟ್ ಅಂತ ಮಾಡೋ ಮಾತೇ ಇಲ್ಲ. ಈ ಸಲ ಜಿ ಎಸ್ ಎಂ ಶೋನ ನಾನು ಬಿಟ್ಕೊಡಲ್ಲ, it's Viraj show ಎಂದವನೇ ದಿಗಂತ್ಗೆ ಯಾರಿಂದಲಾದರೂ ಇಂಟ್ರೆಸ್ಟ್ ಬಂದರೆ ಹೇಳು ಎಂದ. ಓಕೆ ಬಾಸ್ ಎಂದವನೇ, ಬಾಸ್ ಇಬ್ಬರು ಅಲ್ಲ ಒಬ್ಬರು ತಕ್ಷಣ ರಿಪ್ಲೈ ಕೊಟ್ಟರು ಎಂದ ದಿಗಂತ್. ಯಾರು ಎಂದು ಕೇಳಲು ರಜತ್ ನವದೀಪ್ ಎಂದ. ಕೇಳಿ ವಿರಾಜ್ ಮುಖ ಬಾಡ್ತು. ಅವನ ಬೇಕಾಗಿಲ್ಲ ಅವನು ಎಂದು ಮುಂದೆ ಹೋಗುವಾಗ ವಿರಾಜ್, ರಜತ್ ನವದೀಪ್ ಎಂತ ಗ್ರೇಟ್ ಮಾಡೆಲ್, ಜಡ್ಜ್ ಹಾಗೆ ಆಕ್ಟರ್, ಇವರು ಸ್ಪಾನ್ಸರ್ ಮಾಡಿದ್ರೆ ನಮ್ಮ ಕಾಸ್ಟ್ಯೂಮ್ಗೂ ಬೇರೆ ಲೆವೆಲ್ನಲ್ಲಿ ಬೆಲೆ ಇರುತ್ತೆ ಎಂದು ಮಾಧುರಿ ಹೇಳುವಾಗ ಸಿರಿಗೆ ರಜತ್ ಹೆಸರು ಎಲ್ಲೋ ಕೇಳಿದ ಹಾಗೆ ಭಾಸವಾಗಿತ್ತು. ಅವನು ಶೋ ಸ್ಪಾನ್ಸರ್ ಆದರೆ ನಾನು ಶೋ ಮಾಡೋದೇ ಇಲ್ಲ ಎಂದವನೇ ಮುಷ್ಟಿ ಬಿಗಿ ಮಾಡಿ ಹೊರ ನಡೆದ. ಮಾಧುರಿ ಮನಸ್ಸಲ್ಲೇ ಅದೇ ನನಗೂ ಬೇಕು ಎಂದುಕೊಂಡು ದಿಗಂತ್ ಬೇರೆ ಪ್ರೊಫೈಲ್ ನೋಡು ಎಂದು ಹೋದ್ಲು. ಸಿರಿ ನಿಂತಲ್ಲೇ ಸಿಕ್ಕಾಪಟ್ಟೆ ರಜತ್ ನವದೀಪ್ ಬಗ್ಗೆ ಆಲೋಚನೆ ಮಾಡಿದ್ಲು. ನೆನಪಾಗ್ಲಿಲ್ಲ. ಹೀಗಾಗಿ ದಿಗಂತ್ ಬಳಿ ಬಂದು ದಿಗಂತ್ ಬೇರೆಯವರ ಪ್ರೊಫೈಲ್ ನೋಡುವಾಗ, ದಿಗಂತ್ ಅವರೇ ಆ ರಜತ್ ಯಾರು ತೋರಿಸಿ ಎಂದ್ಲು. ಅವನು ಅವಳಿಗೆ ಫೋಟೋ ತೋರಿಸ್ದ. ನೋಡ್ದವಳೆ, ರಜತ್ ನವದೀಪ್ ಇವರೇನಾ? ಇವರು ಜಿ ವೈ ಎಲ್ ಶೋನಲ್ಲಿ ಜಡ್ಜ್ ಆಗಿ ಬಂದಿದ್ರು. ವಿರಾಜ್ ಸರ್ ಇವರನ್ನ ಆಗ್ಲೂ ಹೀಗೆ ದ್ವೇಷ ಮಾಡ್ತಿದ್ರು. ರಜತ್ ಅವರು ಮತ್ತೆ ಸಿಗೋಣ ಅಂದಿದ್ರು. ವಿರಾಜ್ ಸರ್ಗೂ ಇವರಿಗೂ ಏನೋ ಆಗಿದೆ, ಮತ್ತೆ ಸಿಕ್ಕಿದಾಗ ಹೇಳ್ತೀನಿ ಅಂದಿದ್ರಲ್ಲ ಎಂದು ತನ್ನಲ್ಲೇ ಆಲೋಚಿಸಿದವಳು, ದಿಗಂತ್ ಅವರೇ ಅವರ ಡೀಟೇಲ್ಸ್ ನನಗೆ ವಾಟ್ಸಪ್ ಮಾಡಿ ಎಂದಳು. ಅವನು ಓಕೆ ಮೇಡಮ್ ಎಂದು ಮಾಡಿದ ಮೇಲೆ, ನೀವು ಇವರನ್ನೇ ಕನ್ಫರ್ಮ್ ಮಾಡಿ, ನಾನು ವಿರಾಜ್ ಸರ್ ಬಳಿ ಮಾತಾಡ್ತೀನಿ ಎಂದು ಹೋದ್ಲು. ಮ್ಯಾಮ್ ಬಾಸ್ ಬೇಡ ಅಂದ್ರಲ್ವಾ ಎಂದ ಭಯದಲ್ಲಿ. ನಾನು ಹೇಳ್ತಾ ಇದ್ದೀನಲ್ಲ ಮಾಡಿ.
ನಾನು ನೋಡ್ಕೊಳ್ತೀನಿ, ಏನೇ ಕೇಳಿದ್ರು ನಾನು ಹೇಳ್ದೆ ಅಂತ ಹೇಳು ಎಂದಳು. ಓಕೆ ಮಾಮ್ ಎಂದವನು ಯಾರು ಈ ರಜತ್ ನವದೀಪ್ ತನ್ನಲ್ಲೇ ಹೇಳ್ಕೊಂಡ ದಿಗಂತ್. ಆ ಸಂಜೆ ಪುಟಾಣಿ ಚೋಟು ಪಪ್ಪನಿಗಾಗಿ ಅಲ್ಲಲ್ಲ ಬಿ ಎಂಗಾಗಿ ಕಾಯ್ತಾ ಪಾರ್ಕ್ನಲ್ಲೇ ಇದ್ದನು. ಕಮಲಜ್ಜಿ ಮೊಮ್ಮಗನಿಗೆ ಲಾಡು, ಮೈಸೂರು ಪಾಕು, ಚಕ್ಕುಲಿ, ಕೋಡ್ಬಳೆ ಅಂತ ಏನೇನೋ ತಿಂಡಿ ತಂದು ತಿನ್ನಿಸಲು ಶುರು ಮಾಡಿದ್ರು. ಈ ನಿಮ್ಮ ಮೊಮ್ಮಗ ಯಾಕಿನ್ನೂ ಬಂದಿಲ್ಲ ಕಾರಿಜ್ಜಿ ಎನ್ನುತ್ತಾ ಪ್ರಶ್ನಿಸಿದ್ದ ಚೋಟು. ಅಯ್ಯೋ ನಂಗೇನು ಗೊತ್ತು ಮರಿ ಮೊಮ್ಮಗನೇ, ಅವನೊಬ್ಬ ಲಂಕಾಧಿಪತಿ, ಅಲ್ಲಿ ಹೋಗಿ ಬರ್ತಾನೆ, ನೀನು ಜಿಲೇಬಿ ತಿನ್ನು ಚೋಟ ಚಿನ್ನಪ್ಪ ಎಂದು ತಿನ್ನಿಸಲು, ಕಾರಜ್ಜಿ ನಿಮ್ಮದು ಬೇಕ್ರಿ ಅಥವಾ ಸ್ವೀಟ್ಸ್ ಅಂಗಡಿ ಇದೆಯಾ ಎಂದು ಪ್ರಶ್ನಿಸಿದ ಚೋಟು. ಇಲ್ಲ ನನ್ನ ಮೈಸೂರು ಪಾಕು, ಯಾಕೆ ಹೀಗೆ ಕೇಳ್ತಿದ್ಯಾ ಎಂದು ಅಜ್ಜಿ ಕೇಳಲು, ಮತ್ತೆ ದಿನ ಸ್ವೀಟ್ಸ್ ಅದು ಇದು ಅಂತ ತರ್ತಾನೆ ಇದ್ದೀರಲ್ಲ, ಓಲ್ಡ್ ಸ್ಟಾಕ್ ಅಲ್ಲ ತಾನೇ ಎಂದ ಗುಳಿಕೆನ್ನೆ ನೀಡಿ. ಅಜ್ಜಿಗಂತೂ ಅವನನ್ನು ಮುದ್ದಾಡೋ ಮನಸ್ಸು. ಗುಳಿ ಕೆನ್ನೆಗಳಿಗೆ ಎಷ್ಟು ಬಾರಿ ಮುತ್ತಿಟ್ರೋ. ಹೇಳ್ದೆ ಅಲ್ವಾ ನಿನಗೆ ನನ್ನ ಮರಿ ಮೊಮ್ಮಗ ನಿನ್ನಂಗೆ ಇದ್ದಾನೆ ಅಂತ, ಅವನು ಫಾರಿನಲ್ಲಿದ್ದಾನೆ, ಅದಕ್ಕೆ ಅವನಿಗೆ ತಿನ್ನೋದೆಲ್ಲ ನಿಂಗೆ ತಿನ್ನಿಸ್ತಾ ಇದ್ದೀನಿ, ಮತ್ತೆ ಮತ್ತೆ ಬೇಜಾರು ಮಾಡ್ತೀಯ ನೀನು, ಹೋಗೋ ಪುಟ್ಟ ರಾಜ ಎಂದು ಅಜ್ಜಿ ಬೇಸರ ಮಾಡಿಕೊಂಡಂತೆ ನಾಟಕ ಮಾಡಲು, ಅಯ್ಯೋ ಕಾರಜ್ಜಿ ಇಷ್ಟಕ್ಕೆಲ್ಲ ಬೇಜಾರಾಗ್ತಾರಾ, ಹೋಗ್ಲಿ ಬಿಡಿ, ನೀವು ನನ್ನ ಚೋಟ ರಾವಣನ ಬದಲು ಎಲ್ಲಿ ಚೋಟ ಬಕಾಸುರ ಮಾಡ್ತೀರಾ ಅಂತ ಭಯ ನನಗೆ ಎಂದು ನಕ್ಕಾಗ ಅಜ್ಜಿ ಅವನ ಪುಟ್ಟ ಹೊಟ್ಟೆಗೆ ದೃಷ್ಟಿ ತೆರೆದು, ಹಾಗೆಲ್ಲ ಹೇಳ್ಬಾರ್ದು ಕಣೋ ಚೋಟ ಚಿನ್ನಪ್ಪ, ಆ ಮಾಡು ಲಡ್ಡು ತಿನ್ನು ಎಂದು ತಿನ್ನಿಸ್ತಿತ್ತು. ಏ ಕಾರಜ್ಜಿ, ನನಗೆ ಎರಡು ಎರಡು ಅಜ್ಜಿ ಇದ್ದಾರಂತೆ, ಒಂದು ಮುತ್ತಜ್ಜಿ ಇದ್ದಾರಂತೆ, ಅವ್ರ ಬಗ್ಗೆ ಮಮ್ಮ ಹೇಳೋವಾಗ ನನಗೆ ನೀವೇ ನೆನಪಾದ್ರಿ ಎಂದು ಚೋಟು ಹೇಳಿದ್ದೆ. ಅಜ್ಜಿಗೆ ಸಿಕ್ಕಾಪಟ್ಟೆ ಖುಷಿಯಾಯಿತು. ಅವನನ್ನು ಅಪ್ಪಿ, ಆ ಮುತ್ತಜ್ಜಿ ನಾನೇ ಬಂಗಾರ ಎಂದುಕೊಂಡು ಕೊಂಚ ಮೌನ ತಾಳಿತು. ಕಾರಜ್ಜಿ ನನಗೆ ಕ್ಯೂಟಕ್ಕ ಇದ್ದಾರೆ ಗೊತ್ತಾ ಎಂದ. ಹೌದು ಚೋಟು ಎಂದು ಅಜ್ಜಿ ಮನಸ್ಸಲ್ಲೇ ಆ ಕ್ಯೂಟಿ ನಿನ್ನ ನೋಡೋಕೆ ಕಾಯ್ತಾ ಇದ್ಲು ಎಂದುಕೊಂಡಿತು. ಕಾರಜ್ಜಿ ನಂದು ದೊಡ್ಡ ಮನೆ ಅಂತೆ ಗೊತ್ತಾ ಎಂದ. ಆ ಅರಮನೆಯ ರಾಜ್ಕುಮಾರ ಕಣು ನೀನು ಎಂದು ಅಜ್ಜಿ ಭಾವುಕರಾದ್ರು. ಮುದ್ದಾಗಿ ಮಾತಾಡ್ತಿದ್ದ ಪುಟಾಣಿ ಮೇಲೆ ಆ ಕದೀಮರ ಕಣ್ಣು ಬಿದ್ದಿತ್ತು. ಈ ಅಜ್ಜಿ ಕೂಡ ಮೊಮ್ಮಗನನ್ನ ಕಾಳಜಿ ಮಾಡೋಕ್ ಬಂದ್ಬಿಟ್ಟಿದ್ಯಲ್ಲೋ, ಹೇಗೋ ಈ ಚೋಟನ ಕಿಡ್ನಾಪ್ ಮಾಡೋದು ಎಂದು ಒಬ್ಬ. ಅಜ್ಜಿ ಹೋಗ್ಲಿ ತಡಿ, ಆಮೇಲೆ ಹೋಗೋಣ ಎಂದು ಇನ್ನೊಬ್ಬ. ಚೋಟು ಮನೆ ಇಲ್ಲೇ ಇದೆ, ಅವನ ಮನೆ ವಟಾರಕ್ಕೆ ಹೋದರೆ ಮುಗೀತು, ಮತ್ತೆ ನಾಳೆನೇ ಕಿಡ್ನಾಪ್ ಕತೆ ಎಂದು ಮತ್ತೊಬ್ಬ. ಅವನು ಈ ಪಾರ್ಕ್ ಈಚೆ ಹೋಗೋ ಅಷ್ಟರಲ್ಲಿ ಪಪ್ಪನ ನೆಪ ಕೊಟ್ಟು ಎತ್ಕೊಂಡು ಹೋಗೋಣ ಎಂದ ಮತ್ತೊಬ್ಬ. ಇದ್ಯಾವುದರ ಅರಿವೇ ಇಲ್ಲದೆ ಪುಟಾಣಿ ಅಜ್ಜಿ ಜೊತೆಗೆ ತಿಂಡಿ ತಿಂತ ಬಿ ಎಂಗೆ ಕಾಯ್ತಿತ್ತು. ಮುಂದೆ ಈಗ ಸಿರಿ ರಜತ್ನ ಕರೆಸಿ ಎಡವಟ್ಟು ಮಾಡ್ಕೊಳ್ತಾಳ, ಪುಟಾಣಿನ ಕಿಡ್ನಾಪ್ ಮಾಡ್ತಾರಾ ನೋಡೋಣ. ಹಾಗೆ ಈ ಚೋಟುಗೆ ಎಲ್ಲ ವಿಷಯ ಗೊತ್ತಾಯ್ತಲ್ಲ, ನಿಮಗೆ ಹೇಗೆ ಅನ್ನಿಸ್ತು ಅಂತ ತಪ್ಪದೆ ಹೇಳಿ ಆಯ್ತಾ. ಇನ್ನೇನು ಅಪ್ಪ ಮಗ ಒಂದಾಗೋ ಟೈಮ್ ಅರ್ಧ ಬರ್ತಾ ಇದೆ, ವೇಟ್ ಮಾಡ್ತಾ ಇರಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.